Hi friends, welcome to my channel. ಏನಕ್ಕೆ ಮನೆ ಮ ನೀರು ತುಂಬ ಗಿಲ್ಗಾನ ಹರಿತಾ ಇತ್ತು.
ನೀರಾಗೋಗಿದೆ ನೋಡಾಗ ಮೋಟ್ರ್ ಮಣ್ಣು ಮೇಲೆ ಇಕ್ಕಿರೋದು ಮೋಟ್ರ್ ಅದು.
ಅಲ್ಲ, ನೀರು ಇಲ್ಗ ಹರಿತಾ ಇದ್ದಿದ್ದು ಎಷ್ಟು ಕಮ್ಮಿ ಆಗೈತೆ ನೋಡು. ಇಲ್ಲಿ ಫಸ್ಟ್ ಇದ್ರಲ್ಲಿ ಹೆಂಗ್ ಹೋಗ್ಬೇಕಾಯ್ತು ನಾವು ನೋಡು.
ನೀರು ಬದಲಾಗ್ತದೆ ಈಗ ನೋಡಿ ಎಷ್ಟು ಬದಲಾಗ್ತದೆ ಈಗ ಅವೆಲ್ಲ ಮೀನುಗಳೇ.
ಅವ್ ಮೀನು ಒದ್ಲಾಡ್ತಾ ಇರೋದು ಅಲ್ಲಿ ಮಾರ್ಕ.
ಮೀನು
ಅಲ್ಲ, ಮೊನ್ನೆ ಬಂದಾಗ ಇಲ್ಲಿ ನಡೆಯಕ್ ಆಗ್ತಾ ಇರ್ಲಿಲ್ಲ, ಇವಾಗ ನೋಡು ಎಷ್ಟು ಕಿತ್ತಾಗ ಹೊರ್ಟಾಗವೆ ಇವೆಲ್ಲ.
ಓ ನೀರು ಕಿತ್ಕೊಂಡು ಹೊರ್ಟೋಗೈತೆ.
ಮಳೆ ನೀರಿದ್ದು ಕಿತ್ಕೊಂಡು ಹೊರ್ಟೋಗೈತೆ ನೋಡು.
ಮೋಲ್ಡು ಕಿತ್ಕೊಂಡು ಹೊರ್ಟೋಗೈತೆ ನೀರು.
ಅಲ್ಲ, ಈ ಸರಿ ಏನಾರ ತುಂಬೋದ್ರೆ, ಈ ಸರಿ ತುಂಬೋದ್ರೆ ಕಿತ್ಕೊಂಡಿದ್ದು ಇದು ಹೊರ್ಟೋಗುತ್ತೆ. ಆಗ ಆಲ್ರೆಡಿ ಮುಂದಕ್ಕೆ ಬಂದೈತೆ ನೋಡಿದ್ದು ಸ್ವಲ್ಪ. ಅಲ್ಲ, ಸಿಮೆಂಟ್ ನೀರು ಬರೋ ಫೋರ್ಸ್ ಕಿತ್ಕೊಂಡು ಹೊರ್ಟೋಗ್ಬಿಡುತ್ತೆ.
ಹ್ಞೂ
ಹಾಗೆ ಸುಮ್ಮನೆ ತೋಟ ಓಡಾಡ್ಕೊಂಡು ಬರೋಣ ಅಂತ ಹೋಗಿದ್ದು, ಮನೆಯಲ್ಲಿದ್ದು ಬೇಜಾರಾಗ್ತಿತ್ತು. ಇದು ರಾಗಿನ ಭತ್ತನ ಭತ್ತ ಹಾಕೋರೆ
ಹ್ಞೂ ನೋಡೋಣ.
ಹೆಂಗಾದ್ರೂ ಸರಿ. ಗಳು ಜೋಳ ಭತ್ತ ಏ ಇದು ತಿನ್ಬೋದು ಇವಾಗಲ್ಲ.
ಇನ್ನೂ ಇಲ್ಲ, ಇನ್ನೂ ಎಲ್ಲ
ಇದು ನೋಡಿಲಿ
ಇನ್ನ ಪೀಚ್ ಬಾ ಮೊದಲು.
ನನಗೆ ಈ ಥರ ಗ್ರೀನು ತೋಟ ಎಲ್ಲ ತುಂಬ ಇಷ್ಟ. ಎಷ್ಟು ಚೆನ್ನಾಗೈತೆ ಇದು. ಅವರಪ್ಪ ಮಗುನ ಎತ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಓಡೋಣ ಸ್ವಲ್ಪ ಹಿಂಗೆ ಇದೆ. ಇದ್ರ ಜೋಳ ಬಿಟ್ಟಾಯ್ತಾರಿ? ಇಲ್ಲ ಅಲ್ಲ
ಪಾರಿವಾಳ
ಅಲ್ಲ ಇದ್ರ ಜೋಳ ಬಿಟ್ಟಿಲ್ಲಲ್ಲ. ಬೀಗ ಏನಕ್ಕೆ ನಡಿ, ನನಗೆ ಬೀಗ ಬೇಡ. ಎಷ್ಟೇ ಟೈಮ್ ನೋಡಿದೀವಲ್ಲ, ಕುತ್ಕೊಂಡು ಏನ್ ಮಾಡ್ಬೇಕು. ನಾನ್ ಸುಮ್ನೆ ನಿಂಬೆಹಣ್ಣು ಕಿತ್ಕೊಂಡು ಹೋಗೋಣ.
ನಾವು ಪಾರಿವಾಳ ಇಟ್ಕೊಂಡು
ಪಾರಿವಾಳ ಏನ್ ಅವೇನ್ ಬಿಡ್ತಾವ, ಓಡೋಗ್ಬಿಡುತ್ತವೆ ಪಾರಿವಾಳ ಇಟ್ಕೊಂಡ್ರೆ.
ದೂರ ಏನು ಏನು ಸೆಟೆ ಇನ್ನೂ ಬಿಟ್ಟಿಲ್ಲ. ಇದು ಏನು ಸ್ವೀಟ್
ಸ್ವೀಟ್ ಕಾರ್ನ್ ಬೇಯಿಸಿದ್ರೆ ಅಷ್ಟು ಬರೀ ಸ್ವೀಟ್ ತಿನ್ನೋದಕ್ಕೆ ಆಗಲ್ಲ.
ಈಗಲ್ಲ ಈಗ
ಹ್ಮ್ ಮಾಮೂಲಿ ಥರವಾದ್ರೇನೆ ಚೆನ್ನಾಗಿರುತ್ತವ. ಹ್ಮ್
ಸ್ವೀಟ್ ಅಲ್ಲಿ ನೋಡು, ಚಿಕ್ಕ ಥರ ಎಷ್ಟು ಚೆನ್ನಾಗಿ ಬಂದವೆ.
ಅವು ಶುಗರ್ ಇರೋರೆಲ್ಲ ಪಾಪ ತಿನ್ನಂಗಿಲ್ಲ. ಇಲ್ಲಿ ಹೆಂಗಪ್ಪ ನಡೆಯೋದು, ಇಷ್ಟೇ ಎಷ್ಟೈತೆ ಇಂಥದ್ರೆ ಬೀಜ. ಈಗ ನೋಡಿ, ಇದ್ರಲ್ಲಿ ನೀರು ನಿಂತೈತೆ ಗದ್ದೆ ಒಳಗಡೆ. ಅಲ್ಲಿ ಮಾತ್ರ ನೀರು ನಿಂತಿಲ್ಲ ಆ ಹೊಲದಲ್ಲಿ. ಬದಿ ಬದಿ ಕುಯ್ಕೊಂಡು ಹೋಗುತ್ತೆ ಈ ಎಲೆಗಳು ಕತ್ತ ಕತ್ತತ್ರ.
ನೀವು ಬೇಗ ಹೊರಟೋದ್ರೆ ಇವಾಗ ಹೋಗ್ಬಿಟ್ಟು ಅಮ್ಮ ಎಲ್ಲಿ ಅಂದ್ರೆ ಹಾವುಗಳೆಲ್ಲ ಇರ್ತವೆ, ನೋಡ್ಕೊಂಡು ಹೋಗ್ಬೇಕು. ನನಗೆ ಭಯ. ಆ ಮಾವಿನಕಾಯಿ ಬಿಟ್ಟವ ಬರ್
ಚೆನ್ನಾಗಿರಲ್ಲ.
ಮನೆ ಹತ್ರನೂ ಅಷ್ಟೇ, ಆ ಮರದಲ್ಲಿ ಕಾಯಿ ಚೆನ್ನಾಗಿ ಬಿಟ್ಟವೆ, ಆದ್ರೆ ತಿನ್ನೋದಕ್ಕಾಗಲ್ಲ ಹುಳಿ. ಅದು ಹಣ್ಣಾದ್ರೂ ಹುಳಿನೇ ಹೋಗು ಅಲ್ವಾ? ಎಲ್ಲಿ ಒಂದೊಂದು ಬಿಟ್ಟವೆ, ಒಂದೊಂದು ಬಿಟ್ಟಿಲ್ಲ.
ಹಂಗೆ ಒಂದ್ಸರಿ ಹಿಂಗೆ ಬೇಸಿಗೆಗಾಲದಾಗ ಒಂದು, ಮಳೆಗಾಲದಾಗ ಒಂದ್ಸರಿ ಅಲ್ಲ ಬಿಡೋದು.
ಹ್ಮ್
ಹಾಂ, ಇವಾಗ ಬೇಸಿಗೆಗಾಲ ಅಲ್ಲ.
ಇನ್ನ ದಪ್ಪ ಆಗ್ಬೇಕಲ್ವಾ ಕಾಯಿ?
ಇವು ಚೆನ್ನಾಗಿರ್ತದೆ ಹುಳಿ.
ಅಲ್ಲ, ಹುಳಿ ಇಲ್ದಿರೋ ಇದು ಕೊಬ್ಬರಿಕಾಯಿ ತರ ಇರುತ್ತೆ ಅಂತಿರಲ್ಲ, ಕೊಬ್ಬರಿಕಾಯಿ ತರ.
ಹಾಂ, ಅದ್ರ ಮೇಲೆ
ಹಾ, ಅಂತವ್ ಬೇಕು.
ಅವೇ ಜಾಸ್ತಿ ಬಿದ್ದಾಗಿರೋದು.
ಬಿದ್ದೋಗವೆ.
ಹಾಂ, ಅವು ಬಿಟ್ಟಿರ್ತವೆ. ಇವೆಲ್ಲ ಬಿಟ್ಮೇಲೆ ಅವು ಬಿಟ್ಟಿರ್ಬೇಕು. ಮೇಲೆ ಇಲ್ಲಲ್ಲ.
ಮಾವಿನಕಾಯಿ ಸೀಸನ್ ಅಲ್ಲಿ ಮಾತ್ರ ಬರೋದು ನಾವು ಇಲ್ಲಿ ತೋಪಡಿ. ಅವಾಗ ಹೂವು ಕಿತ್ಕೊಂಡು ಹೋಗಿ ಬರ್ತಿದ್ವಿ ಎಷ್ಟೊತ್ತ ಹತ್ರ. ಎಷ್ಟು ದಪ್ಪ. ನಾನು ರೆಕಾರ್ಡ್ ಮಾಡ್ತೀನಿ. ಒಂದು ರೋಡ್ ಮಾಡಿಲ್ಲ. ಇಲ್ಲ.
ಓಡಾಡಿ ಓಡಾಡಿ ಕಾಲೇ ನೋವು ಬಂತು. ಫುಲ್ ಬಿಸಿಲು ಬೇರೆ.
ಸಪೋಟ, ಓ ಇದೇನು ಅಂತ ನೋಡ್ತಾ ಇದ್ದೀನಿ.
ಸುಮ್ಮನೆ ಹೋಗಿ ಯಾಕಪ್ಪ ಹೋದ್ವಿ ಅನಿಸ್ಬಿಡ್ತು, ಅಷ್ಟು ಬಿಸಿಲು.
ಸಪೋಟ ಗಿಡಗಳು ಕಿತ್ತಾಕಿರೋದಲ್ವ ಈ ಮಣ್ಣೆಲ್ಲ.
ಆದರೂ ನೋಡ್ಕೊಂಡು ಬಂದ್ವಿ, ಇನ್ನು ವಾಪಸ್ ಬರೋದು ಹೇಗೆ ಅಂತ.
ಇವಾಗ ನೋಡು, ಬರೀ ಮಾವಿನಕಾಯಿ ಮರನೇ. ಮೊದಲು ಗುಂಪಾಗಿ ಈ ಮಣ್ಣೆಲ್ಲ. ಇವಾಗ ನೋಡು, ಬರೀ ಮಾವಿನಕಾಯಿ ಮರನೇ. ಮೊದಲು ಗುಂಪಾಗಿ ನೆರಳಿತ್ತ, ಈಗ ಸಪೋಟ ಗಿಡ ಇಲ್ಲ. ಎಷ್ಟು ವರ್ಷ ಆಗೈತೆ ರೀ ಇದ್ ಮರ ಹಾಕಿ ರೀ? ಮುಂದೆ ಹೊರಟೋಗ್ಬಿಟ್ರು ಇವರು.
ನೋಡಿ ಫುಲ್ ರೀ. ಎಷ್ಟು ವರ್ಷ ಆಗೈತಿ ಇದು ಮರಗಳೆಲ್ಲ ಹಾಕಿ? ಐದು ವರ್ಷಕ್ಕೆ ಇಷ್ಟು ಕಾಯಿ ಬಿಡ್ತಾವ?
ನಮ್ಮ ಹಸ್ಬೆಂಡ್ ಪಾಪು ಎತ್ಕೊಂಡಿದ್ದೀವಿ ಅಂತ ಫಾಸ್ಟಾಗಿ ಹೊರ್ಟೋಗ್ತಿದ್ದಾರೆ. ನಾನೆಲ್ಲ ಇನ್ಫಾರ್ಮೇಷನ್ ಕೇಳ್ಕೊಂಡು ಕೇಳ್ಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ದೆ.
ಒಂದ್ಸರಿಗೆ ಯಾರಿಗಾನ ಕೊಟ್ರೆ ಒಂದ್ ಲಕ್ಷ ಒಂದೂವರೆ ಲಕ್ಷನಾ? ಐದು ವರ್ಷ ನೋಡ್ಕೊಂಡ್ರೆ ಸಾಕು. ಬಂದೆ. ಸಪೋಟ ಎಷ್ಟು ವರ್ಷಕ್ಕೆ ಬಿಟ್ಟಿ ಕಾಯಿ? ಅದು ಇದೆಲ್ಲ ಒಂದೇ ಟೈಮ್ಗೆ ಹಾಕಿದ್ದಾ? ಸ್ಟಾರ್ಟ್. ಹೌದಾ? ಮತ್ತೆ ಯಾಕೆ ಕಿತ್ತಾಕಿದ್ವಾ?
ನನಗಂತೂ ಫುಲ್ ಸುಸ್ತಾಗೋಯ್ತು. ಆ ಮರ ಎಲ್ಲ ಕಾಯಿ ಚೆನ್ನಾಗಿ ಬಿಡುತ್ತೆ, ಕಿತ್ತಾಕಿರೋದು ಮರಗಳು.
ಅಲ್ಲ, ಇವಾಗ ಐದು ವರ್ಷ ನೋಡ್ಕೊಂಡ್ರೆ ಹೋಯ್ತೀನು ಎಲ್ಲ ನಿಮ್ಮಪ್ಪ ಅಲ್ಲಿ ಅಲ್ಲಿ ಕಾಣಿಸ್ತಾ ಇಲ್ಲ ಎಲ್ಲಿ? ಹ್ಮ್
ನಮ್ಮ ಹಸ್ಬೆಂಡ್ ಅಲ್ಲಿ ಡೌನಲ್ಲಿ ಹೋಗಿ ಮರದ ಕೆಳಗಡೆ ನಿಂಬೆಹಣ್ಣು ಕೀಳ್ತಾವ್ರೆ.
ಹ್ಞೂ ಮೀಡಿಯಂ ದಪ್ಪ ಆಗಿರೋ ಕಿತ್ಕೊಳ್ರಿ.
ಪಾಪ ಬಗ್ಗಿ ಬಗ್ಗಿ ನೋಡ್ತಾ ಇದ್ದೆ.
ಬರ್ಕೊಳೋದೇನಕ್ಕೆ ಅಂದ್ರೆ ಮೀಡಿಯಂ ದಪ್ಪ ಇರ್ಲಿ, ಜಾಸ್ತಿ ಸಣ್ಣಕ್ಕೂ ಬೇಡ. ನುಗ್ಗೆಕಾಯಿ ಬಿಟ್ಟವ ನೋಡ್ಕೊಂಬರ್ತೀವಿ. ಸಾತ್ವಿ ಬಾ, ಹಿಂಗ ಬಾ. ಹ್ಞೂ ನುಗ್ಗೆಕಾಯಿ ನೋಡೋಣ. ಈ ಕರ್ಬೇವು ಸೊಪ್ಪು. ಏ ನುಗ್ಗೆಕಾಯಿ ಮರನೇ ಇದ್ದಂಗಿಲ್ಲ, ಅದು ಕಟ್ ಮಾಡಾಕವ್ರೆ.
ಹೇಗೆ ಹೋಗಿದ್ವಿ ನುಗ್ಗೆಕಾಯಿ ತರೋಣ ಅಂತ ಹೋದರೆ ನುಗ್ಗೆಕಾಯಿ ಮರನೇ ಇಲ್ಲ ಅಲ್ಲಿ, ಕಟ್ ಮಾಡಾಕ್ಬಿಟ್ಟವ್ರೆ.
ನುಗ್ಗೆಕಾಯಿ ಮರ ಎಲ್ಲ ಕಟ್ ಮಾಡಾಕಿದಾರೆ. ಸ್ವಲ್ಪ ಏ ಕಾಯಿ ಯಾರು ಕಿತ್ಕೊಟ್ಟಿದ್ದು? ಯಾಕೆ ಕಾಯಿ ಕಿತ್ಕೊಟ್ಟಿದ್ದು? ಯಾವಾಗ? ಬಾ ಇಲ್ಲಿ, ಬಾ ಬಾ, ಕೈ ಹಿಡ್ಕೊ. ಇದ್ರ ಮೇಲೆ ಕುಚ್ಚಮ್ಮ.
ನೀರಿರ್ಲಿ, ಇಲ್ಲಿ ಕುತ್ಕೋ. ಗಸಗಸೆ ಹಣ್ಣು ಆ ಹ್ಮ್ ಸ್ಟಾರ್ ಸಿಕ್ಕವಲ್ಲ ತಕ್ಕ ಹೊರ್ಗಡೆ.
ತಗ ಕವರ.
ಯಾರಿಗೂ ಹಂಗ್ ಮಾತಾಡ್ತಿದ್ಯಾ ಹುಡುಗ್ನೆ? ಇದೊಂದು ಕರ್ಕೊಂಡು ಒಂದು ಚಿನ್ನಮ್ಮ ತಗೊಂಡು ಗಂಟೆ ಹಾಕೋದು
ಹ್ಮ್
ನೋಡಿ, ಇಷ್ಟು ಸಿಗ್ತವೆ ಕಾಯಿ.
ಒಳ್ಳೇದದು. ಅದೇ ಮಾಮೂಲಿ
ಇಲ್ಲ, ಇದೆಷ್ಟು ಚೆನ್ನಾಗಿ ಬಿಟ್ಟೈತೆ ನೋಡು ಚಿನ್ನಮ್ಮ. ಏಯ್, ಎಷ್ಟು ಚೆನ್ನಾಗಿ ಬಿಟ್ಟೈತೆ. ಗಿಡ ತುಂಬ ಹೂವೆ.
ಇದು ಪೇಪರ್ ಹೂವು, ಎಲೆನೇ ಇರಲ್ಲ, ಬರೀ ಹೂವನೇ ಇರುತ್ತೆ, ಮರದಲ್ಲಿ ಚೆನ್ನಾಗಿರುತ್ತೆ.
ಅಲ್ಲಿ ಬಾ ಅಪ್ಪ, ಹೊರ್ಟೋಗ್ತೈತಿ, ಬೇಗ ಬಾ, ಬಾ, ಬಾ. ಇಲ್ಲ, ಕೋಳಿ ಐತಲ್ಲ ಮಗ್ನೆ, ಕೋಳಿ ಐತಾ?
ಓಕೆ ಓಕೆ ನಾವು ಲೆಮನ್ ಕಿತ್ಕೊಂಡು ಮನೆಗೆ ವಾಪಸ್ ಆಗ್ತಾ ಇದ್ದೀವಿ.
ಸ್ವಾಮಿ ಮುಂದೆ ನಡ್ಕೊಂಡಿಮ್ಮ.
ಪಾಪು ನನ್ನ ಜೊತೆನೇ ಬರ್ತಿದ್ದಾನೆ.
ಸ್ವಾಮಿ ಸ್ವಾಮಿ ಇರುತ್ತೆ ಸ್ವಾಮಿ.
ಅಲ್ಲಿ ಗಿಡ ಇದೆ, ನನ್ನ ಕೈಯಲ್ಲಿ ಬರೋಕ್ಕೆ.
ಬಂದ್ಬಿಡು ಬಂದ್ಬಿಡು ಬಂದ್ಬಿಡು. ನೋಡು, ಹುಲ್ಲು ಹೇಗೆ ಬೆಳೆದಿದೆ. ಬಾಬಾ ಅರೇ, ಎತ್ಕೊಂಡೋಗ್ರಿ ಹುಲ್ಲಲ್ಲಿ.
ಮನೆಗೆ ಬಂದ್ವಿ, ಒಂದು ಮಾವಿನಕಾಯಿ ತಿನ್ ತಗೊಂಬಂದ್ವಿ ತಿನ್ನೋಣ ಅಂತ. ನಮ್ಮ ಪಾಪು ಕುಯ್ಯಿ ಕುಯ್ಯಿ ಅಂತ ಇದೆ. ನಾವು ಟೇಸ್ಟ್ ಮಾಡೋಣ ಅಂತ ತಿಂತಾ ಇದ್ವಿ. ಫಸ್ಟ್ ಟೈಮ್ ಈ ಸೀಸನಲ್ಲಿ ತಿಂತಾ ಇರೋದು. ಈ ಕಾಯಿ ಅಷ್ಟು ಹುಳಿ ಇಲ್ಲ, ಚೆನ್ನಾಗಿದೆ. ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ನಂಗೆ ಮಾವಿನಕಾಯಿ ಉಪ್ಪು ಖಾರ ಆ ಥರ ತುಂಬ ಇಷ್ಟ.
ಕಾಯಿ ಆಯ್ತಾ?
ಏಯ್ ಓ ನಿನ್ ಮಗಂದ
ಮನೆಗೆ ಬಿಸಿಲಲ್ಲಿ
ತೆಂಗಿನಕಾಯಿ ಇರು
ನೀನು ಒಳಗಡೆ ಐತೆ
ಬಂದಿದ್ದಕ್ಕೆ ನಮ್ಮ ಮಾವ
ನಾನು
ಹೋಗ.
ಎಳ್ನೀರು ಕೀಳ್ತಾಯಿದ್ರು, ಹಾಗೆ ಕುಡಿತಾ ಇದ್ವಿ.
ತೆಂಗಿನಕಾಯಿ ಆಯ್ತಾ ನೋಡ್ತಾ ಇದ್ದೀನಿ.
ನಂಗೆ ಎಳ್ನೀರಿಗಿಂತ ಅದರಲ್ಲಿರೋ ಕೊಬ್ಬರಿ ಇಷ್ಟ ಆಗುತ್ತೆ. ಎಷ್ಟು ಜನಕ್ಕೆ ಈ ಥರ ಎಳ್ನೀರು ಬಿಟ್ಟು ಕೊಬ್ಬರಿ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ.
ಚೆನ್ನಾಗೈತಾ? ಚೆನ್ನಾಗೈತಾ? ಕೊಬ್ಬರಿ ಆಯ್ತಾ? ಅಯ್ಯ, ಎಷ್ಟು ಚೆನ್ನಾಗೈತೆ. ಹಂಗೆ ಕೊಡ್ಬೇಡ ರೀ.
ತಗೋ.
ಸುಮ್ಮನೆ ಪಾಪು ರೇಗಿಸ್ತಾ ಇರೋದು.
ಎಳೆ ಕೊಬ್ಬರಿ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಇದು. ನೀರಿಗಿಂತ ಆ್ಯಕ್ಚುಲಿ ನಂಗೆ ಕೊಬ್ಬರಿ ತೆಳ್ಳಗಿರುತ್ತೆ ಇಷ್ಟ. ನಮ್ಮ ಮರದ್ದು ತುಂಬ ಸ್ವೀಟ್ ಚೆನ್ನಾಗಿದೆ. ಬೇಸಿಗೆಗೂ ತಂಪಲ್ವ ಎಳನೀರು ಎಲ್ಲ. ಹೊರಗಡೆ ಜ್ಯೂಸ್ ಕುಡಿಯೋದೆಲ್ಲ ಕಮ್ಮಿ ಮಾಡಿ ಎಳ್ನೀರು ಕುಡೀರಿ, ಹೆಲ್ತ್ಗೆ ಒಳ್ಳೆಯದು. ಬೇಸಿಗೆಯಲ್ಲಿ ಹೀಟ್ ಕಮ್ಮಿ ಮಾಡುತ್ತೆ, ತಂಪು.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.